ನಾನು ಹೇಳೋದೆಲ್ಲ ತೋರಿಸೇ ಬಿಟ್ಟಿದ್ದೀನಿ, ಇನ್ನು ಹೇಳೋದಕ್ಕೆ ಏನಿಲ್ಲ ವಿಷಯ. ನೆಕ್ಸ್ಟ್ ಏನಿದ್ರು ಸಿನಿಮಾ ತೋರಿಸ್ಬೇಕಷ್ಟೇ ನಿಮಗೆ.
ಸರ್, ಎ ಬುದ್ಧಿವಂತರಿಗಾಗಿ ಉಪೇಂದ್ರ ಈ ನಾನು ಒಂದಾಗಿ ಇವಾಗ ಉಪೇಂದ್ರ ಟು ನೀನು ಅಂತ ಹೇಳ್ತೀರಾ, ಅದ್ರ ಉಪ್ಪಿ ಟು ನೀವು ಅಂತ ಹೇಳಿದ್ದೀರಾ, ಅದ್ರ ಬಗ್ಗೆ ಕೇಳಿದ್ರೆ ಏನಂತ ಹೇಳ್ತೀರಾ ಸರ್?
ನೀವು ಅಂತೀರ. ಏನಂದ್ರೆ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆರೈಕೆಯಿಂದ ನಮ್ದು ಪ್ರೊಡಕ್ಷನ್ ಶುರುವಾಗ್ತಾ ಇದೆ, ಉಪೇಂದ್ರ ಪ್ರೊಡಕ್ಷನ್ಸ್ ಅಂತ. ಅದರ ಫಸ್ಟ್ ಶಾಟ್ ನನಗೆ ಈ ದೇವರುಗಳೇ ಬೇಕಾಗಿದ್ರು, ಅದಕ್ಕೆ ಈ ದೇವ್ರ ಶಾಟ್ ತೆಗೆದಿದ್ದು. ಇಲ್ಲೇ ಇದ್ದಾರೆ ಅಣ್ಣವರು, ಅಣ್ಣವ್ರು ಹೇಳಿದ್ದಾರೆ ಅಭಿಮಾನಿ ದೇವರುಗಳು ಅಂತ, ಅದೇ ನಮ್ಗೆಲ್ಲ ಸ್ಫೂರ್ತಿ. ಉಪೇಂದ್ರ ಪ್ರೊಡಕ್ಷನ್ ಬಂದ್ರು ಕೂಡ ಈ ಒಂದು ಶಾಟೇ ನಮ್ಗೆ ಲೋಗೋ ಆಗಿರುತ್ತೆ, ಫಸ್ಟ್ ಪ್ರೊಡಕ್ಷನ್ ಲೋಗೋ ಆಗಿರುತ್ತೆ. ನಾನು ಕಾರ್ಡಲ್ಲಿ ಹೇಳಿದ್ದೀನಿ, ಎಲ್ಲ ಕಡೆ ಹೇಳಿದ್ದೀನಿ, ನಾನಲ್ಲ ನೀನು ಅಂತ. ಆ ನೀನು ಏನ್ ಮಾಡ್ತೀರ ಅಂತ ಸದ್ಯದಲ್ಲೇ ನೋಡ್ತೀರಾ, ಪಿಕ್ಚರ್ ಸ್ಟಾರ್ಟ್ ಆಗುತ್ತೆ.
Thank you, thank you. ನಿಮ್ಮ ಜೊತೆ ಎಲ್ಲ ಬರ್ತೀನಿ, ಕೇಕ್ ಕಟ್ ಮಾಡ್ತೀನಿ. ಒಂದು ಹತ್ತು ನಿಮಿಷ ಟೈಮ್ ಕೊಡಿ, ನಾನು ನಿಮ್ಮ ಜೊತೆ ಸೇರ್ತೀನಿ. Okay, I like it, I like it. ತಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ತಲೆ ಇರುವವರೆಗೂ ಶೀಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. Thank you. ಆಮೇಲೆ ಮತ್ತೆ ಡೈಲಾಗ್ ಇಲ್ಲ ಹೇಳ್ತೀನಿ. Thank you, ಮತ್ತೆ ಬರ್ತೀನಿ. Thank you, thank you. ಮೊದಲೇ ಹೇಳಿದ್ದೀನಿ ನಾನು, ನಾನು ಹೇಳೋದೆಲ್ಲ ಅಲ್ಲಿ ಹೇಳ್ಬಿಟ್ಟಿದ್ದೀನಿ, ನಾನು ಹೇಳೋದೆಲ್ಲ ತೋರಿಸೇ ಬಿಟ್ಟಿದ್ದೀನಿ, ಇನ್ನು ಹೇಳೋದಕ್ಕೆ ಏನಿಲ್ಲ ವಿಷಯ. ನೆಕ್ಸ್ಟ್ ಏನಿದ್ರು ಸಿನಿಮಾ ತೋರಿಸ್ಬೇಕಷ್ಟೇ ನಿಮಗೆ.
ಸರ್, ಏ ಬುದ್ಧಿವಂತರಿಗಾಗಿ ಉಪೇಂದ್ರ ಈ ನಾನು ಒಂದಾಗಿ ಇವಾಗ ಉಪೇಂದ್ರ ಟು ನೀನು ಅಂತ ಹೇಳ್ತೀರಾ, ಅದ್ರ ಉಪ್ಪಿಟ್ಟು ನೀವು ಅಂತ ಹೇಳಿದ್ದೀರಾ, ಅದ್ರ ಬಗ್ಗೆ ಕೇಳಿದ್ರೆ ಏನಂತ ಹೇಳ್ತೀರಾ ಸರ್?
ನೀವು ಅಂತೀರ
ಸ್ವಲ್ಪ ಏನಾದ್ರು.
ಸರ್, ಸೂಪರ್ ಅಲ್ಲಿ ಎಲ್ಲ ಹೊಸಬ್ರಿಗೆ ಕೊಟ್ಟಿದ್ದೀರಾ, ಸೊ ಈ ಮೂವಿ ಹೊಸಬ್ರಿಗೆ ಚಾನ್ಸ್ ಇದೆಯಾ ಸರ್?
ಇಲ್ಲ, ಖಂಡಿತ ಅಮ್ಮ, ಖಂಡಿತ. ತುಂಬ ಜನಕ್ಕೆ ಹೊಸಬ್ರಿಗೆ ಇದು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಟ್ the same time ಏನೋ ಹಳಬ್ರು ಆ ಥರ ಹೊಸಬ್ರು ಹಳಬ್ರು ಅಂತೇನಿಲ್ಲ, ಹೊಸಬ್ರಿಗೂ ಸಿಗುತ್ತೆ, ಹಳಬ್ರಿಗೂ ಸಿಗುತ್ತೆ. ನೋಡಿ ಇವ್ರು ಕೂಗ ನೋಡಿ ನೋಡಿ ಗುರಾಯಿಸ್ತಾ ಇದ್ದಾರೆ.
ಓಕೆ ಸರ್, ಅವರಿಗೂ ಈ ಮೂವಿಲಿ ಚಾನ್ಸ್ ಇದೆಯಾ ಸರ್? ನಿಮ್ಮ ಮೂವಿಲಿ ಎಲ್ಲ ಆಲ್ಮೋಸ್ಟ್ ಇದ್ದಾರೆ ಅವರು.
ಏನೋ ಗೊತ್ತಿಲ್ಲಪ್ಪ ನನಗೆ, ಇನ್ನೂ ಪ್ಲ್ಯಾನ್ ಮಾಡಿಲ್ಲ.
ಏನು ಸರ್? ಸರ್ ಈ ಸತಿ ಮಾತ್ರ ಬಿಡಬೇಡಿ ಕೈಯ.
ಓ ಕೂಗಾಡ್ತಾರೆ.
ಸರ್, ಉಪ್ಪಿಟ್ಟು ಇದು ಡಬಲ್ ಆಕ್ಟಿಂಗಾ?
ಹಾಂ
ಹಾಂ,
ಉಪ್ಪಿಟ್ಟು ಡಬಲ್ ಆಕ್ಟಿಂಗಾ?
ಅದನ್ನ ಸ್ಕ್ರೀನ್ ಮೇಲೆ ನೋಡಿ.
ಸರ್, ಎಲ್ಲ ಮೂವಿಲೂ ಡಿಫ್ರೆಂಟ್ ಆಗಿ ಮಾಡ್ತೀರಾ, ಸೊ ನಿಮ್ಮ ಥಿಂಕೇ ಡಿಫ್ರೆಂಟ್ ಆಗಿದೆ. ಸೊ ಈ ಥರ ಯಾವ ಮೆಸೇಜ್ ಕೊಟ್ಕೊಂಡು ಡಿಸೈಡ್ ಮಾಡಿದ್ದೀರಾ ಸರ್?
ಅಷ್ಟೇ ಹೇಳಲ್ಲ ನಮ್ಮನೆ
ನೀನು
ಓಕೆ, ಸೊ ಜನರಿಗೆ ಏನಕ್ಕೆ ಇಷ್ಟಪಡ್ತೀರಿ?
ಸರ್.
ಇವಾಗ ಬರ್ತಡೇ ಆಚರಿಸ್ಕೊಳ್ತಾ ಇದ್ದೀರಾ, ಎಲ್ಲ ಫುಲ್ ಖುಷಿಯಾಗಿ ಬಿಟ್ಟಿದ್ದಾರೆ, ಯೂಟ್ಯೂಬಲ್ಲಂತೂ ಫುಲ್ ನೀವು ರಂಜಿಸ್ತಾ ಇದ್ದೀರಾ, ಸೊ ಹೆಂಗೆ ಅನಿಸ್ತದೆ ಸರ್?
ಇಲ್ಲ, ಖುಷಿ ಅನ್ಸುತ್ತಮ್ಮ. ಆ್ಯಕ್ಚುಲಿ ನಾವು ಏನೇ ಮಾಡೋದಕ್ಕೂ ನೋಡಿ, ಇವಾಗ ನಾನು ಆರಾಮಾಗಿ ಏನೋ ಬೇರೆ ಪಿಕ್ಚರ್ ಮಾಡ್ಕೊಂಡು ಆರಾಮಾಗಿರ್ಬೋದು, ವರ್ಷಕ್ಕೆ ಎರಡು ಪಿಕ್ಚರ್ ಮೂರು ಪಿಕ್ಚರ್ ಮಾಡ್ಕೊಂಡು. ಬಟ್ ಅದನ್ನು ಅದರಿಂದ ಹೊರಗೆ ಬರೋ ಕಾರಣನೇ ನಿಮ್ಮ ಪ್ರೀತಿ. ಆ್ಯಕ್ಚುಲಿ ಏನು ಹೇಳಿ, ಎಲ್ಲರೂ ನೀವು ಸಿಕ್ಕಿದಾಗ ಕೇಳ್ತೀರಾ, ಜನ ಸಿಕ್ಕಿದಾಗ ಕೇಳ್ತಾರೆ, ಫ್ಯಾನ್ ಸಿಕ್ಕಿದಾಗ ಕೇಳ್ತಾರೆ, ನೀವೇನಾರು ಮಾಡಬೇಕು ಅಂತ. ಸೊ ಅವ್ರು ಅವ್ರು ಹೇಳಿದಾಗ ನಾನು ಮಾಡೋದಿದೆಯಲ್ಲ, ಅದೊಂಥರ ಆರ್ಡ್ರ್ ಇದ್ದಂಗೆ, ಏನೋ ಮಾಡಿ ಅಂತ.
ಸರ್, ಇನ್ವಿಟೇಷನ್ ಇನ್ವಿಟೇಷನ್ಸ್ ಎಲ್ಲ ಎಲ್ಲ ಮಿರರ್ ತರ, ಅದು ಏನು ಸಿಂಬಲ್ ಏನು ಅಂತ ಅದು?
ಓ ಆರ್ಡ್ರನ್ನ ಅಲ್ಲ, ಯಾವಾಗಲೂ ನಾವು ಹೊರಗಡೆನೇ ನೋಡ್ತಾ ಇರ್ತೀವಿ, ಒಂದ್ಸತಿ ನಮ್ಮನ್ನು ನಾವು ನೋಡ್ಕೊಳ್ಳೋಣ ಅಂತ, ಒಂದ್ಸತಿ ನಿಮ್ಮನ್ನು ನೀವು ನೋಡ್ಕೊಳ್ಳಿ ಅಂತ.
ಸೊ ಮುಹೂರ್ತಕ್ಕೂ ಡಿಫ್ರೆಂಟ್ ಆಗಿ ತೆಗ್ದಿದ್ದೀರಾ.
ಆದ್ರೆ ಇದು ಇದು ಕೂಡ ನೀವು ಮೊದಲು ಉಪೇಂದ್ರ ಮಾಡಿದಾಗೆ ಪ್ರತಿಯೊಬ್ಬರ ಮನಸ್ಸಲ್ಲಿರುವಂತ ಆತ್ಮದಲ್ಲಿ, ಅಂದ್ರೆ ಮೈಂಡಲ್ಲಿ ಏನ್ ನಡೆಯುತ್ತೋ ಅದೇ ತರನೇ ನೀನು ಅನ್ನೋದನ್ನೇ ಕಾನ್ಸೆಪ್ಟ್ ಮಾಡಿದೀರಾ.
ಇಲ್ಲ, ನಾನು ನನ್ನ ಮನಸ್ಸಲ್ಲಿ ನಡೆಯೋದು, ನೀನು ನಿಮ್ಮ ಮನಸ್ಸಲ್ಲಿ ನಡೆಯೋದು,
ಅಲ್ಲಿಗೆ ಬನ್ನಿ,
ಅದೇ ಬೇರೆಯವ್ರ ಮನಸ್ಸಲ್ಲಿರೋದು ಉಪ್ಪಿಗೆ ಹೇಗೆ ಗೊತ್ತಾಗುತ್ತೆ ಅಂತ.
ಅದು ನೋಡಿ ಸಿನಿಮಾದಲ್ಲಿ.
ಆಮೇಲೆ ಪೋಸ್ಟರ್ಸ್
ಸರಿ
ನಮ್ಮ ಸಾರ್ ಹೇಳಲ್ಲ ಫಸ್ಟು.
ಡಿಸೈನ್ ಎಲ್ಲ ನೀವು ಒಬ್ಬರೇ ಕಾಣಿಸ್ತಾರೆ. ಅಂದ್ರೆ ಯಾರು ಅಂದ್ರೆ ಏನು ಮಿರರ್ ನೀವು ಬಿಟ್ರೆ ಏನೂ ಇಲ್ಲ.
ಒಂದು ನಿಮಿಷ
ಹಾಂ
ಮಿಕ್ಕಿದ್ದು ಏನಿರುತ್ತೆ ಅದರಲ್ಲಿ ಅಂದ್ರೆ?
ನಿಮ್ಮ ಮಾತು ಕೇಳೋದೇ ಆಗುತ್ತಲ್ಲ.
ನೋಡಿ, ಎಲ್ಲ ತೋರಿಸ್ಬಿಟ್ಟಿದ್ರೆ ನೀವು ಈ ಕ್ವಶನ್ ಕೇಳ್ತಿಲ್ಲ, ನೀವೆಲ್ಲ ಈ ಕ್ವಶನ್ ಕೇಳಿ ಅನ್ನೋದಕ್ಕೋಸ್ಕರ ಎಲ್ಲ ಸಸ್ಪೆನ್ಸಲ್ಲಿ ಇಟ್ಟಿದ್ದೀನಿ.
ಸರ್, ಸೂಪರಲ್ಲಿ
Thank you.
ಸರ್, ಹಬ್ಬದ ದಿವಸನೇ ಇವತ್ತು, ಅಂದ್ರೆ ಬರ್ಡೇ ದಿವಸನೇ ಮುಹೂರ್ತ ಮಾಡೋದಕ್ಕೆ ಇನ್ ಪರ್ಟಿಕ್ಯುಲರ್ ರೀಸನ್ ಏನು ತಕ್ಷಣ ತುಂಬಾ ಹರ ಹರಿಬರಿಲಿ ಮಾಡ್ತಾ ಇದ್ದಾರೆ?
ಇಲ್ಲ, ಹರಿಬರಿ ಅಲ್ಲ, ಒಳ್ಳೆ ದಿನ ಈ ದಿನ. ಏನೋ ಹೋದ ವರ್ಷ ಬರ್ತ್ಡೇನ ಅನೌನ್ಸ್ ಮಾಡಿದ್ದೆ ಮಾಡ್ತೀನಿ ಅಂತ, ಈ ವರ್ಷ ಮುಹೂರ್ತ ಮಾಡಿದ್ದೀನಿ, ಅಂದರೆ ಪಿಕ್ಚರ್ ಸ್ಟಾರ್ಟ್ ಮಾಡಿದ್ದೀನಿ, ಮುಂದಿನ ವರ್ಷ ರಿಲೀಸ್ ಮಾಡ್ತೀನಿ.
ಮುಂದಿನ ವರ್ಷ ರಿಲೀಸ್.
ಸರ್, ಈ ಹಿಂದೆ ಸೂಪರಲ್ಲಿ ಉಪ್ಪಿನಕಾಯಿ ಅಂತ ಹೇಳಿದ್ರು, ಇವಾಗ ಉಪ್ಪಿಟ್ಟು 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 ಕೂಡ ಮಾಡ್ತಿದ್ದೀರಾ. ಉಪ್ಪಿಟ್ಟಿಗೂ ಸಿನಿಮಾಗೂ ಏನು ಸಂಬಂಧ?
ಯಾವ ಉಪ್ಪಿಟ್ಟುಗೆ
ನೀವಿಟ್ಟಿರೋ ಉಪ್ಪಿಟ್ಟು ಮತ್ತು ಉಪ್ಪಿಟ್ಟು
ಊಟಕ್ಕೆ ಸಂಬಂಧಪಟ್ಟಿದ್ಯಾ ಉಪ್ಪಿಗೆ ಟು?
ನೋಡಿ, ಅವರವರ ಭಾವಕ್ಕೆ ಉಪ್ಪಿಟ್ಟು ಅಂತಲೂ ಹೇಳ್ಬೋದು, ಉಪ್ಪಿಟ್ಟು ಅಂತಲೂ ಅನ್ಕೊಬೋದು, ಅಥವಾ ಉಪ್ಪಿ ಟು ಅಂತಲೂ ಹೇಳ್ಬೋದು.
ಓಕೆ.
ನೀವು ಯಾವ ಭಾವದಿಂದ ಮಾಡಿದ್ದೀರಾ?
ನಮ್ಮ ಭಾವನೆ ಏನಿದ್ರು ಸ್ಕ್ರೀನ್ ಮೇಲೆ ಆಯ್ತಾ.
ಸರ್
ಯೂಶಲಿ ಉಪ್ಪಿಟ್ಟು ಎಲ್ಲರಿಗೂ ತುಂಬಾ ರುಚಿಸಲ್ಲ, ಬಟ್ ಉಪ್ಪಿ ಮಾಡ್ತಿರೋದ್ರಿಂದ ತುಂಬಾ ರುಚಿಯಾಗೇ ಮಾಡ್ತಾರೆ ಅಂತ ಎಲ್ಲರೂ ನಿರೀಕ್ಷೆ.
ಫಸ್ಟೇ ಮಾತ್ರ ಹೇಳಲ್ಲ ನಮ್ಮ ಸಾರು.
ಅಲ್ಲ, ಆ ನಿರೀಕ್ಷೆನ ಕಾಪಾಡ್ಕೊಳ್ಳೋದಷ್ಟೇ ನನ್ನ ಕೆಲಸ. ಅಟ್ಲೀಸ್ಟು ನೀವೆಲ್ಲ ಒಂದು ನಿರೀಕ್ಷೆ ಇಟ್ಕೊಂಡು ಬರ್ತೀರಾ, ನಿಮ್ಮೆಲ್ರಿಗೂ ಸಂತೋಷ ಆಗಬೇಕು, ಖುಷಿ ಆಗಬೇಕು. ಏನೋ ನಾನು ನಾನು ಯೋಚನೆ ಮಾಡೋದಷ್ಟೇ, ಏನೋ ಅದನ್ನು ನೀವು ದೊಡ್ಡ ಪಿಕ್ಚರು ಮಹಾನ್ ಪಿಕ್ಚರೆಲ್ಲ ಮಾಡೋದು ಅಭಿಮಾನಿಗಳು ನೀವುಗಳು. ನಾನೊಂದು ಸಿನಿಮಾ ಅಂತ ಮಾಡ್ತೀನಿ ಅಷ್ಟೇ. ನಾನು ಯಾವತ್ತೂ ಕೂಡ ಇದೊಂದು ಏನೋ ಏನೋ ಬ್ಲಾಕ್ ಬಸ್ಟರ್ ಆಗುತ್ತೆ, ಎಕ್ಸ್ಟ್ರಾಂಡ್ರಿ ಆಗುತ್ತೆ, ಆ ಥರ ನಾನು ಯಾವತ್ತೂ ಇದುವರೆಗೂ ಆ ಥರ ಮಾಡಿಲ್ಲ. ನಾನು ಯೋಚನೆ ಮಾಡೋದು ಮೂರು ವಾರ ಪಿಕ್ಚರೇ, ಮೂರು ವಾರ ಯಾರು ಬರ್ತಾರೋ ಫಸ್ಟ್ ಬರ್ತಾರಲ್ಲ ಅವರೊಂದು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟರೆ ಅವರಿಗೆ ಐವತ್ತು ರೂಪಾಯಿಗೆ ಇದಾಗಬಾರ್ದು. ಐವತ್ತು ರೂಪಾಯಿಗೆ ನನಗೆ ಸಿಕ್ತಪ್ಪ, ನನಗೆ ನನ್ನ ಕಾಸು ವಾಪಸ್ ಬಂತು ಅನ್ನೋ ಅನ್ನೋ ಅಷ್ಟಾರ ಸಿಗ್ಬೇಕು, ಅಷ್ಟನ್ನು ನಾನು ಮಾಡ್ತೀನಿ. ಅದು ನಿಮ್ಮೆಲ್ಲರ ಪ್ರೀತಿಯಿಂದ ಅದನ್ನು ಎಷ್ಟು ದೊಡ್ಡ ಪಿಕ್ಚರ್ ಬೇಕಾದ್ರೂ ಮಾಡ್ಬೋದು. ಇದುವರೆಗೆ ಆಗಿರೋದೆಲ್ಲ ಅದೇ ಥರ ಅಂತಲೇ ನಾನು ಅಂದ್ಕೊಳ್ಳೋದು.
ಮತ್ತು ಉಪೇಂದ್ರ ಸಿನಿಮಾ ನೋಡಿದವರಿಗೆಲ್ಲ ಉಪೇಂದ್ರ ಟೂ ಅಂತ ಅಂದ್ಕೂಡಲೇ ಸಾಕಷ್ಟು ವಿಷಯ ತಲೆಯಲ್ಲಿ ಬರುತ್ತೆ. ನಿಮ್ಮ ಗೆಟಪ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಆಗಿರ್ಬೋದು, ಮ್ಯಾನರಿಸಮ್ ಆಗಿರ್ಬೋದು. ಸೊ ಇಲ್ಲಿ ಯಾವ ರೀತಿ ಒಂದು ಗೆಟಪ್ ಅಲ್ಲಿ ಕಾಣಿಸ್ಕೊಳ್ಳೋ ಒಂದು ಪ್ಲಾನ್ ಇದೆ?
ನೋಡಿದ್ರಲ್ಲ ಒಂದು ಗೆಟಪ್ಪು, ಆ ಥರ ಆ ಥರ
ಹಾಂ ಸರ್, ಇನ್ನ ಡಿಫ್ರೆಂಟ್ ಗೆಟಪ್ ಇದೆ ಸರ್.
ಕ್ಯಾಪ್ ಹಾಕೊಂಡು ಡೈರೆಕ್ಟರ್ ಆಗಿ ಬಂದ್ರಿ ಸ್ಟೇಜ್ ಮೇಲೆ,
ಇನ್ನೇನೇನೋ ಇಲ್ಲಿ ಡೈರೆಕ್ಟ್ರಾಗಿ, ಯಾಕಂದರೆ ಡೈರೆಕ್ಟ್ರಾಗಿ ಇಲ್ಲಿ ನಾನು ತೋರಿಸಿದ್ದು, ತೆರೆ ಮೇಲೆ ಆರ್ಟಿಸ್ಟಾಗಿ ಬರ್ತೀನಿ.
ತೆರೆ ಮೇಲೆ. ಸರ್ ಸಾಧು ಗೆಟಪ್ ಇದ್ದೀರಾ ಸರ್ ಇದರಲ್ಲಿ? ಸಾಧು ಗೆಟಪ್ ಇದೆ ಸರ್.
ಸಾಧುನೋ ಕ್ರೂರಿನೋ ನನಗೆ ಗೊತ್ತಿಲ್ಲ.
ಸರ್ ಹೋದ ವರ್ಷ
ತ್ರೀ ಡಿ ಆಮೇಲೆ ಗ್ರಾಫಿಕ್ಸ್ ತುಂಬಾ ಇದ್ದೇ ಇರುತ್ತೆ.
ಹ್ಞೂ ಖಂಡಿತ ಅದೇನೇನು ಬೇಕೋ ಸಿನಿಮಾಗೆ ಅದನ್ನೆಲ್ಲ ಇದು ಮಾಡ್ತೀನಿ.
ಸರ್, ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ ಉಪೇಂದ್ರ ಮೂವಿ ರಿಯಲ್ ಆಗಿರುತ್ತಂತ. ಸೊ ಎಲ್ಲರೂ ನಿಮಗೆ ರಿಯಲ್ ಸ್ಟಾರ್ ಅಂತ ಹೇಳಿ, ಯಾಕಂದ್ರೆ ನೀವು ಸಂದೇಶ ಕೊಡ್ತಾ ಇದ್ದೀರಾ. ಸೊ ಇವಾಗ ಡಿಫ್ರೆಂಟಾಗಿ ನೀವು ಮುಹೂರ್ತ ಮಾಡಿದ್ರಿ, ಜನ ಫುಲ್ ಖುಷಿಯಾಗಿಬಿಟ್ಟಿದ್ದಾರೆ. ಸೊ ನೀವು ಇವಾಗ ನೆಕ್ಸ್ಟ್ ಮೂವಿಲಿ ಯಾವ ಥರ ಡಿಸೈಡ್ ಮಾಡಿದ್ರೆ, ಲೈಕ್ ಹೀರೋಯಿನ್ ಚಾಯ್ಸ್ ಅಲ್ಲಿ ನಡೆದಿದೆಯಾ ಸರ್ ಹೆಂಗೆ?
ಡೌನ್ ಮಾಡಿ,
ಇಲ್ಲಮ್ಮ, ಖಂಡಿತ ಎಲ್ಲ ಎಲ್ಲ ಪ್ಲ್ಯಾನ್ ಮಾಡ್ತೀನಿ.
ಮೈಕ್ ಡೌನ್ ಮಾಡಿ.
ಪ್ರತಿಯೊಂದು ಸ್ಟೇಜಲ್ಲೂ ಏನಂದರೆ ನಮ್ಮ ಕೆಲಸನೇ ಅಷ್ಟು, ನಾವಿರೋದೇ ಖುಷಿ ಕೊಡೋದಕ್ಕೋಸ್ಕರ, ಖುಷಿ ಪಡಿಸೋದಕ್ಕೋಸ್ಕರ. ನೋಡಿ, ಅದೇ ಒಂದು ಸತಿ ಏನೋ ರಜನಿ ಸರ್ ಒಂದು ಸತಿ ತುಂಬ ಚೆನ್ನಾಗಿ ಒಂದು ಮಾತು ಹೇಳಿದ್ರು, ಕಲಾದೇವಿ ಅನ್ನೋದು ಎಲ್ಲರಲ್ಲೂ ಇರ್ತಾರೆ, ಅದು ನಿಮ್ಮಲ್ಲೇ ಜಾಸ್ತಿ ಇರೋದು ಆ್ಯಕ್ಚುಲಿ. ನಿಮ್ಮನ್ನು ನಿಮ್ಮ ಕಲಾದೇವಿನ ರಂಜಿಸೋಕ್ಕೆ ಅದು ಕಲಾದೇವಿ ಏನು ಮಾಡ್ತಾರೆ, ನಮಗೂ ಒಂದೊಂದು ಚೂರು ಚೂರು ಟ್ಯಾಲೆಂಟ್ ಕೊಟ್ಟಿರ್ತಾರೆ. ನಾವೇನೋ ನಾವು ಮಾಡ್ತೀವಿ, ನೀವು ಖುಷಿ ಪಡ್ತೀರಾ ಅಷ್ಟೇ. ಆ ಥರ ನಾವುಗಳಷ್ಟೇ, ಅದು ನಿಮ್ಮಲ್ಲಿರೋ ದೇವರೇ ನಮ್ಮಲ್ಲಿರೋದಷ್ಟೇ, ಅದನ್ನು ನಾವು ಮಾಡ್ತಾ ಇರ್ತೀವಿ ಅಷ್ಟೇ.
ಓಕೆ, ಪ್ರಿಯಾಂಕಾ ಉಪೇಂದ್ರ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಉಪೇಂದ್ರ ಅವ್ರು ಆರ್ಟಿಸ್ಟ್ ಆಗ್ತಿದ್ದಾರೆ. ಸೊ ಹೆಂಗೆ ಅನ್ಸಿದೆ ಸರ್?
ಇಲ್ಲ, ಅದು ಭಾಳ ವರ್ಷದಿಂದ ನಾವು ಅನ್ಕೊತಾ ಇದ್ವಿ, ಆಗಿರಲಿಲ್ಲ. ನಮ್ಮ ಬ್ರದರ್ ಒಂದು ಸಿನಿಮಾ ಮಾಡಿದರು, ಆಮೇಲೆ ಅವ್ರು ಬೇರೆ ಬಿಸ್ನೆಸ್ಸಲ್ಲಿ ಬ್ಯುಸಿ ಆಗ್ಬಿಟ್ರು. ಸೊ ಎಲ್ಲ ಸಿಕ್ಕಿದವ್ರು ಹೇಳೋರು ನೀವು ಮಾಡಿ ನೀವು ಮಾಡಿ ಅಂತ. ನೋಡೋಣ, ಇದೊಂದು ಫಸ್ಟ್ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಇದ್ದರೆ ಇನ್ನೊಂದು ಹತ್ತು ಪಿಕ್ಚರ್ ಮಾಡ್ಬೋದು ಅದೇ ಬ್ಯಾನರಲ್ಲಿ.
ಸೂಪರ್ ಸಿನಿಮಾಗೆ ಬಿಗ್ ಹೀರೋಯಿನ್ ಒಬ್ರು ಬಂದ್ರು ನಯನ್ತಾರ. ಸೊ ಈ ಸಿನಿಮಾಗೆ ಬಿಗ್ ಹೀರೋಯಿನ್ ಬರ್ತಾರೆ ಬರ್ತಾರಾ?
ಇಲ್ಲ ನೋಡಿ, ಬಿಗ್ಗು ಸ್ಮಾಲ್ ಅನ್ನೋದಲ್ಲ, ನಮ್ಮ ಕತೆಗೆ ಸಕ್ಕಂತ ಹೀರೋಯಿನ್ ಅವ್ರು ತುಂಬ ಬಿಗ್ ಆಗ್ಬೋದು ಮುಂದೆ, ಅಥವಾ ನಮ್ಮ ಸಿನಿಮಾ ಮಾಡ್ಬಿಟ್ಟು ಬಿಗ್ ಇರೋರು ಸ್ಮಾಲ್ ಆಗ್ಬಿಡ್ಬೋದು. ಆ ಬಿಗ್ ಸ್ಮಾಲ್ ಅನ್ನೋದು ಬರೋದೇ ಇಲ್ಲ. ನಮ್ಮ ಕತೆಗೆ ಏನು ಬೇಕೋ ಅದಕ್ಕೆ ಯಾರು ಸೂಟ್ ಆಗ್ತಾರೆ. ಆಮೇಲೆ ಒಂದು ಮೂರು ಲ್ಯಾಂಗ್ವೇಜಲ್ಲಿ ಮಾಡ್ತಿರೋದ್ರಿಂದ ನಮಗೆ ಮೂರು ಲ್ಯಾಂಗ್ವೇಜಲ್ಲಿ ಗೊತ್ತಿರೋ ಅಂಥವ್ರು, ಅಥವಾ ಯಾರು ಹೊಸಬರು ಕೂಡ ಅಷ್ಟು ಚೆನ್ನಾಗಿದ್ದರೆ ಬಿಗ್ ಹೀರೋಯಿನ್ ಆಗೋವಂಥವ್ರು ಇದ್ದರೆ ಅವರೇ ಬರ್ತಾರೆ. ಸೊ ಆ ಥರ ಯಾವುದು ಫಿಕ್ಸ್ ಆಗಿಲ್ಲ. ನಮ್ಮ ಕತೆಗೆ ಯಾವ್ದು ಬೇಕೋ ಆ ಥರ ಪಾತ್ರಕ್ಕೆ ಆ ಥರ ಒಳ್ಳೆ ಏನೋ ಕಲೆ ಇರೋಂಥವ್ರು, ಆ್ಯಕ್ಟ್ ಮಾಡೋ ಕೆಪಾಸಿಟಿ ಇರೋಂಥವ್ರು ಅಂಥವ್ರು ಯಾರು ಸಿಕ್ಕಿದ್ರು ಕೂಡ ಖಂಡಿತ. ಇವಾಗ ಇದು ಈ ಮೂಲಕನೇ ಹೇಳ್ತಿದ್ದೀನಿ, welcome. ನೀವು ಯಾರು ಆ ಥರ ಇಂಟ್ರೆಸ್ಟ್ ಇದ್ದರೆ ಬನ್ನಿ. ನಾನು
First time at a time ಮಾಡ್ತಾರೆ.
ಹಾಂ, ಅದಕ್ಕೋಸ್ಕರ.
ಹಾಂ, ಅದೇ ಅದೇ ನನಗೇನು ಅದೇ ಹೇಳಿದ್ದು, ನಮ್ಮೂರು ಸಿಕ್ಕರೆ ಇನ್ನೂ ಸಂತೋಷ ನಮಗೆ. ಯಾಕಂದರೆ ಯಾವಳು ಲ್ಯಾಂಗ್ವೇಜ್ ಗೊತ್ತಿಲ್ದಿರೋರು ಬಂದು ಆ್ಯಕ್ಟ್ ಮಾಡೋದು ಎಷ್ಟು ಕಷ್ಟ ಅಂತ ನಮಗೆ ಗೊತ್ತು. ಹತ್ತು ದಿನ ಶೂಟಿಂಗ್ ಇಪ್ಪತ್ತು ದಿನ ಆಗುತ್ತೆ. ಅವ್ರಿಗೆ ಆ ಡೈಲಾಗ್ ಹೇಳಿಸಿ ಇದು ಮಾಡಿಸಿ ಮಾಡ್ಸೋದು. ಯಾವಾಗಲೂ ನಮ್ಮೂರು ಕನ್ನಡದವ್ರು ಸಿಕ್ಕ ಅಂದರೆ ನಮಗೊಂದು ಅದೃಷ್ಟ ಇದ್ದಂಗೆ ಅದು. ಖಂಡಿತ ನಾವೆಲ್ಲರನ್ನೂ ಟ್ರೈ ಮಾಡ್ತೀವಿ. ನನ್ನ ಕತೆಗೆ ಸರಿಯಾಗಿರೋರು ಸಿಕ್ಕರೆ ಖಂಡಿತ
ಸರ್, ಉಪೇಂದ್ರ ಅವರು ಹೋದ ವರ್ಷ ಉಪ್ಪಿ ಟೂಗೆ ಸಂಭಾವನೆಯಾಗಿ ಕಾರ್ ತೊಗೊಂಡಿದ್ರು ಅಂತ ಕೇಳ್ಪಟ್ಟಿದ್ವಿ, ಅದ್ರ ಬಗ್ಗೆ ಕೇಳಿದ್ರೆ ಏನಂತ ಹೇಳ್ತೀರಾ?
ಹಾಗೆ ಅಂದ್ಕೊಳ್ಳಿ.
ಉಪೇಂದ್ರ ಅವ್ರು ಮಾಡೋದು ವಿಭಿನ್ನವಾಗಿ ಮಾಡ್ತಾರೆ. ಅವ್ರದ್ದೇ ಒಂದು ಶೈಲಿ, ಅವರ ಒಂದು ಸ್ಟೈಲಲ್ಲಿ ಈಗ ಜನ ಅವ್ರನ್ನ ಯಾವ ರೀತಿ ನೋಡಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಆ ಒಂದು ದೃಷ್ಟಿ ಇಟ್ಕೊಂಡು ಒಳ್ಳೆಯ ಒಂದು ಚಿತ್ರನ ನಿರ್ವ ನಿರ್ದೇಶನ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಎಲ್ಲರಿಗೂ ಇದೆ. ಅದೇ ರೀತಿ ನಾನು ಈ ಉಪೇಂದ್ರ ಉಪ್ಪಿ ಟು ಚಿತ್ರ ಅವರೆಲ್ಲ ರೆಡಿ ಮಾಡ್ಕೊಂಡಿದ್ರು. ಆಮೇಲೆ ನಾನು ಈಗ ಈಗ ಆಲ್ರೆಡಿ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಉಪೇಂದ್ರ ಅವ್ರ ನನ್ನ ತನ್ವಿ ಬ್ಯಾ ತನ್ವಿ ಫಿಲ್ಮ್ಸ್ ಅಂತ ನನ್ನ ಮಗಳ ಹೆಸರಲ್ಲಿ ಬ್ಯಾನರ್ ಮಾಡಿ ಅದು ಫಸ್ಟ್ ಪ್ರೊಡಕ್ಷನ್ ನಂಬರ್ ಒನ್ ಅಂತೇಳಿ ಈಗ ಮಾಡಿದ್ದೀವಿ. ಅದು ಸ್ವಲ್ಪ ಟೈಟಲ್ ಕಾಂಟ್ರವರ್ಸಿ ಆಗಿತ್ತು. ಅದೇ ವಿಚಾರವಾಗಿ ಫೋನ್ ಮಾಡಿದಾಗ ಇದು ಉಪ್ಪಿ ಟು ಪ್ರಿಪ್ರೇಷನ್ ಆಗ್ತಾಯಿತ್ತು. ಸರಿ, ಇದರಲ್ಲಿ ನಾನು ಇನ್ವಾಲ್ವ್ಮೆಂಟ್ ಇರ್ತೀನಿ ಅಂದಾಗ ಸಂತೋಷವಾಗಿ ಅವರು ಒಪ್ಕೊಂಡು ನಾವಿಬ್ಬರು ಪಾರ್ಟ್ನರಲ್ಲಿ ಫಿಫ್ಟಿ ಫಿಫ್ಟಿ ಪಾರ್ಟ್ನರಲ್ಲಿ ಇವತ್ತಿನ ದಿನ ಈ ಸಿನಿಮಾ ಮಾಡ್ತಾಯಿದ್ದೀವಿ. ಖಂಡಿತ ಈ ಒಂದು ಚಿತ್ರ ಉಪ್ಪಿ ಟು ಚಿತ್ರ ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಮತ್ತೊಂದು ಉಪೇಂದ್ರ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಖುಷಿ ಪಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ.
ಸರ್, ನಿಮ್ಮದು ಈಗ ಬ್ಯಾನರ್ ಬೇರೆ ಇತ್ತು, ಲಯನ್ ಅಂತ ಒಂದು ಬ್ಯಾನರ್ ಇತ್ತು, ಗೋಲ್ಡನ್ ಲಯನ್ ಅಂತ.
ಗೋಲ್ಡನ್ ಲಯನ್.
ಈಗ ಬ್ಯಾನರ್ ತನ್ವಿ ಅಂತ ಚೇಂಜ್ ಮಾಡ್ಕೊಂಡಿದ್ದೀರಾ, ಕಾರಣ ಸರ್?
ನನಗೆ ಮಗಳು ಹುಟ್ಟಿದ ಮೇಲೆ ತುಂಬ ದಿನ ಗ್ಯಾಪ್ ಆಯಿತು. ನನಗೆ ಯಾವುದೋ ಸುಮ್ಮ ಯಾವುದೋ ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಸು ಅದೆಲ್ಲ ಸ್ವಲ್ಪ ಬ್ಯುಸಿ ಇತ್ತು ನನಗೆ. ಆ ಒಂದು ಇದರಲ್ಲಿ ಮೂರು ವರ್ಷ ನಾನು ಸಿನಿಮಾ ಯಾವುದು ಮಾಡಿರಲಿಲ್ಲ. ಈಗ ಉಪೇಂದ್ರ ಅವ್ರದ್ದು ಉಪೇಂದ್ರ ಒಂದು ಮಾಡ್ತಾಯಿದ್ದೀನಿ, ಇದ್ರ ಕಂಟಿನ್ಯೂಯೇಷನ್ ಇದು ಮಾಡ್ತಾಯಿದ್ದೀನಿ. ಆದ್ದರಿಂದ ನನ್ನ ಮಗಳ ಹೆಸರನ್ನ ತನ್ವಿ ಅಂತೇಳಿ ತ ಬೇರೆ ಫರ್ಮ್ ಮಾಡಿ ಮಾಡ್ತಾಯಿದ್ದೀನಿ ಪ್ರೊಡಕ್ಷನ್.